ಹಾಯ್, ಹಲೋ, ನಮಸ್ತೆ. ಇದು ತ್ರಿವರ್ಣ ನ್ಯೂಸ್. ಗೂಳೂರು ಗಣಪನ ಮತ್ತೊಮ್ಮೆ ನೋಡೋಣ ಬನ್ನಿ. ಕಳೆದ ವಾರವಷ್ಟೇ ಗೂಳೂರಿನಲ್ಲಿ ಮಹೋತ್ಸವಕ್ಕೆ ಸಿದ್ಧವಾಗುತ್ತಿರುವ ಗಣಪನನ್ನ ನಮ್ಮ ಚಾನಲ್ ಮುಖಾಂತರ ನಿಮಗೆ ತೋರಿಸಿದ್ದೆವು. ಅದೇ ರೀತಿಯಾಗಿ ಇಂದು ಸಹ ಗೂಳೂರು ಗಣಪತಿಯು ಮಹೋತ್ಸವಕ್ಕೆ ಯಾವ ರೀತಿ ಸಿದ್ಧವಾಗಿದೆ ಎನ್ನುವ ಎರಡನೇ ವಿಡಿಯೋ ಇದು ನಿಮಗಾಗಿ. ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪನ ಇದು ದರ್ಶನ ಮಾಡಿ. ಅದೇ ರೀತಿಯಾಗಿ ಇತಿಹಾಸ ಹೇಳುವ ಪ್ರಕಾರ ಭೃಗು ಮಹರ್ಷಿಯಿಂದ ಸ್ಥಾಪಿಸಲಾಯಿತು ಗಣೇಶನ ಮೂರ್ತಿಯನ್ನು. ಅದೇ ರೀತಿಯಾಗಿ ಅಂದಿನಿಂದ ಇಂದಿನವರೆಗೂ ಗಣೇಶನ ಮೂರ್ತಿಯನ್ನು ಇದೇ ದೇವಾಲಯಲ್ಲಿ ತಿದ್ದುವ ಮೂಲಕ ಮಹೋತ್ಸವಕ್ಕೆ ಸಿದ್ಧ ಮಾಡುತ್ತಾರೆ. ಗಣೇಶ ಚತುರ್ಥಿಯ ದಿನದಿಂದ ವಿಜಯದಶಮಿಯವರೆಗೂ ಗಣೇಶನ ಮೂರ್ತಿಯನ್ನ ಸಿದ್ಧ ಮಾಡುತ್ತಾರೆ. ಅದೇ ರೀತಿಯಾಗಿ ವಿಜಯದಶಮಿಯಂದು ಈ ಒಂದು ಗಣೇಶನ ನಾಭಿಯೊಳಗೆ ಪುಟ್ಟ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಇಪ್ಪತ್ತೊಂದು ವಿಧವಾದ ನೈವೇದ್ಯಗಳನ್ನ ಅದರೊಳಗೆ ತುಂಬುತ್ತಾರೆ ಮತ್ತು ಪೂಜಿಸುತ್ತಾರೆ. ಮುಂದಿನ ದೀಪಾವಳಿಯ ಹಬ್ಬದ ದಿನ ಗಣೇಶನಿಗೆ ಕಣ್ಣು ತಿದ್ದುವ ಮೂಲಕ ಸಾರ್ವಜನಿಕವಾಗಿ ದರ್ಶನಕ್ಕಿರಿಸುತ್ತಾರೆ. ಅದೇ ರೀತಿಯಾಗಿ ಒಂದು ತಿಂಗಳ ಕಾಲ ಹದಿನೆಂಟು ಕೋಮಿನವರು ಸೇರಿ ಪ್ರತಿದಿನ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ಕೊನೆಯ ಎರಡು ದಿನಗಳ ಅದ್ಧೂರಿ ಜಾತ್ರಾ ಮಹೋತ್ಸವದ ನಂತರ ಗಣಪನನ್ನ ವಿಸರ್ಜಿಸಲಾಗುತ್ತೆ. ಇಂತಹ ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪನ ಎರಡನೇ ವಿಡಿಯೋ ಇದು ನೋಡಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಗಣೇಶನ ಮತ್ತೊಂದು ವಿಡಿಯೋದೊಡನೆ ಮತ್ತೆ ನಿಮ್ಮ ಮುಂದೆ ಬರಲಿದ್ದೇವೆ. ಧನ್ಯವಾದಗಳು. ಇದು ತ್ರಿವರ್ಣ ನ್ಯೂಸ್ನ ಕೊಡುಗೆ.